ಹಾಡು ತಂದಾನ.
ಹಾಯ್ ಫ್ರೆಂಡ್ಸ್, ಇವತ್ತು ವಿಶೇಷ ಏನಂತಂದ್ರೆ ನಮ್ಮ ಹೊಲ ಹತ್ರ ಬಂದಿದ್ದೀನಿ. ಏನಕ್ಕಪ್ಪ ಅಂತಂದ್ರೆ ನಮ್ಮ ಹೊಲನ ತುಂಬಾ ದಿನ ಆಯ್ತು ನೋಡಿ ನಾನು, ಯಾಕಂದ್ರೆ ಸಿಟಿಯಲ್ಲಿ ಇದ್ದೀನಿ ನಾನು, ಬೆಂಗಳೂರಲ್ಲಿ, ಅಲ್ಲೇ ಕೆಲಸ ಮಾಡ್ಕೊಂಡು ಏರ್ಪೋರ್ಟ್ನಲ್ಲಿ. ಇವತ್ತು ನಮ್ಮ ಹೊಲ ಹತ್ರ ಏನೇನು ಬೆಳೆದಿದ್ದಾರೆ ಅಂತ ನಾನು ತೋರಿಸ್ತೀನಿ ಎಲ್ಲಾನು. ನನ್ನ ತಮ್ಮನೇ ಎಲ್ಲ ಕೆಲಸ ಮಾಡ್ತಾನೆ ಇಲ್ಲಿ, ಅವನೇ ಎಲ್ಲ ನೋಡ್ಕೊಂತಾನೆ.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ.
ಅಂತ ಗೊತ್ತಾಯ್ತಾ? ಇವರು ದೃಷ್ಟಿಗೆ ತೋಟಗೆ ದೃಷ್ಟಿ ಆಗದಿರ ಯಾರ ಮೇಲೂ ಕಣ್ಣು ಬೀಳ್ದಿರನೆ ನೋಡ್ಕೊಂತಾರೆ. ಇವ್ರು ನಮ್ಮ ತೋಟಗೆ ಕಾವಲಿಗಾರರು. ಇದು ಟಮಾಟ ಹಾಕಿದ್ದಾರೆ. ಟಮಾಟ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಯಾವ ರೀತಿ ಬಂದಿದೆ ಅಂತ ನೀವೇ ನೋಡಬಹುದು. ತುಂಬಾ ಚೆನ್ನಾಗಿ ಬಂದಿದೆ ಅಂತ ತಮ್ಮ ತುಂಬಾ ನೋಡ್ಕೊಂಡಿದ್ದಾನೆ, ಚೆನ್ನಾಗಿ ನೋಡ್ಕೊಂಡಿದ್ದಾನೆ. ಇದು ನಮ್ಮ ಅಣ್ಣದ ಆಲೂಗಡ್ಡೆ. ಆಲೂಗಡ್ಡೆ ಯಾವ ರೀತಿ ಬಂದಿದೆ ಅಂತ ಚೆನ್ನಾಗಿ ಬಂದಿದೆ ನೋಡಿ. ಎಲ್ಲ ಎಷ್ಟು ಚೆನ್ನಾಗೈತೆ ಎಲ್ಲಾನು. ಇದು ಏನಪ್ಪಾ ಅಂತಂದ್ರೆ ಈರುಳ್ಳಿ, ಬೀನ್ಸು, ಬೆಳ್ಳುಳ್ಳಿ. ನಾವೇ ಮಾರ್ಕೆಟ್ ಹೋಗ್ದಿರ ನಾವೇ ಹೊಲ ಹತ್ರ ಬೆಳೆಸ್ಕೊಂತೀವಿ. ನಾವು ಮಾರ್ಕೆಟ್ ಹೋಗೋದೇ ಇಲ್ಲ, ಪ್ಯೂರ್ ವೆಜಿಟೇಬಲ್ಸ್ ನಾವು ಬೆಳಿತೀವಿ. ಅದಕ್ಕೆ ನಮಗೆ ಏನು ರೋಗನೂ ಬರಲ್ಲ, ಕಾಯಿಲೆನೂ ಬರಲ್ಲ. ಎಷ್ಟು ಚೆನ್ನಾಗಿ ಬೆಳೆದಿದ್ದಾರೆ ನೋಡಿ ನನ್ನ ತಮ್ಮ.
ಹೇಳೋ ಮೇಲೆ ಇನ್ನು ಬಾಗೋವರೆಗೆ ಬೆನ್ನು, ಕೇಳೋ ನ್ಯಾಯ ಇನ್ನು ನೆಲವೇ ನಮಗೆ ಹೊನ್ನು, ಬಾಳೋದು ನಾವು ಕೆಲ ಕಾಲ ಇಡೀ.
ಇದು ಜೋಳ ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ, ನಮ್ಮ ಅಣ್ಣ ಬೆಳೆದಿದ್ದಾರೆ. ಚೆನ್ನಾಗಿ ಬೆಳೆದಿದೆ. ಬೆಳೆದಿರ್ತಕ್ಕಂತೆ ರೇಟ್ ಬಂದ್ರೆ ಸಾಕಾಗಿತ್ತು. ರೇಟ್ ಬರುತ್ತೋ ಇಲ್ವೋ ಅಂತ ನಾವು ದೇವ್ರನ್ನ ಬೇಡ್ಕೋಬೇಕಾಗುತ್ತೆ. ಇದು ಸಮೇತ ಪೂರ್ತಿ ಜೋಳನೇ. ಇದೆಲ್ಲ ನಮ್ಮದೇ. ಇನ್ನು ಆ ಕಡೆಗಿದೆ, ಇನ್ನು ಆ ಕಡೆಗಿದೆ ಜೋಳ. ಅದಕ್ಕೆ ಹೋಗೋಕ್ಕೆ ಟೈಮ್ ಇಲ್ಲ, ಅದರಿಂದ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇದು ಪ್ರತಿ ಒಂದು ವಿಲೇಜ್ನಲ್ಲಿ ಬೋರ್ವೆಲ್ ಅಂತ ಹಾಕಿರ್ತಾರಲ್ಲ, ಅಲ್ಲಿಗೆ ಶೆಡ್ ಅಂತ ಹಾಕ್ತಾರೆ, ಮನೆ ತರ. ಇಲ್ಲಿ ಮನೆ ತರ ನಮ್ದು. ಹಸು, ಮೇಕೆ, ಕುರಿ, ಮೇಕೆ, ಎತ್ತುಗಳು ಎಲ್ಲಾನು ಇಲ್ಲೇ ಇರ್ತವೆ. ನಾಯಿ, ಬೆಕ್ಕುಗಳು. ಬಾಳೆಹಣ್ಣು ತುಂಬಾ ಚೆನ್ನಾಗಿರುತ್ತೆ, ನಮ್ಮ ತಾತ ಬೆಳೆದಿದ್ದಾರೆ. ತೆಂಗಿನ ಮರಗಳು ನಮ್ಮವೇನೆ, ತುಂಬಾ ತೆಂಗಿನ ಮರಗಳು ಇದ್ದಾವೆ ನಮ್ಮ ಹತ್ರ.